ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟ್ಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಪೂರ್ತಿ ವಿಡಿಯೋವನ್ನು ನೋಡಿ. ಈ ವಿಡಿಯೋವನ್ನು ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ. ಪ್ರಕೃತಿಯು ನಮಗೆ ಯಾವಾಗಲೂ ಉತ್ತಮವಾದ ಸಂದೇಶವನ್ನು ನೀಡುತ್ತದೆ. ಒಂದೇ ಮರದಲ್ಲಿ ಎರಡು ಹಣ್ಣುಗಳು ಒಂದೇ ಕೊಂಬೆಯಲ್ಲಿ ಬೆಳೆದರೂ ಒಂದು ಬೇಗ ಹಣ್ಣಾಗುತ್ತದೆ, ಇನ್ನೊಂದು ತನ್ನ ಸಮಯಕ್ಕಾಗಿ ಕಾಯುತ್ತದೆ. ಹೌದು, ಇದರ ಅರ್ಥ ಇಷ್ಟೇ. ಇನ್ನೊಬ್ಬರ ಯಶಸ್ಸು ನಮ್ಮ ಸೋಲಲ್ಲ, ನಮ್ಮ ಕ್ಷಣವೂ ಬರುತ್ತದೆ. ಆದರೆ ಅದಕ್ಕೆ ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕು. ಜೀವನದಲ್ಲಿ Shukra ಬಲವಾಗಿ ಇಲ್ಲವೆಂದರೆ ಯಾವುದೇ ಇಷ್ಟಾರ್ಥಗಳು ಈಡೇರುವುದು ಕಷ್ಟ. ನೀವು ಶ್ರೀಮಂತ ಜೀವನವನ್ನು ಬಯಸಿದರೆ, ಅದರ ಯಶಸ್ಸು ಅಥವಾ ಸಂಪತ್ತು ಬೇಕು ಅಂದರೆ ಅದೆಲ್ಲವೂ Shukra ಗ್ರಹದಿಂದಲೇ ಪ್ರಾಪ್ತ ಆಗಬೇಕು. ಅಂದರೆ ನಿಮ್ಮ ಜೀವನದಲ್ಲಿ Shukra ಗ್ರಹದ ಬಲ ಹೆಚ್ಚಾಗಿದ್ದರೆ ಮಾತ್ರ ನೀವು ಅಂದುಕೊಂಡ ಕೆಲಸಗಳ ಯಶಸ್ಸು ಬಲ ಹೆಚ್ಚಾಗಿ ಕೀರ್ತಿ ಹಾಗೂ ಹಣವು ಹರಿದು ಬರುತ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾರ ಜನ್ಮದಿನದಲ್ಲಿ 6ನೇ ನಂಬರ್ ಇದ್ದರೆ, ಅಂದರೆ ಯಾವ ರೀತಿಯಲ್ಲಿ ನೋಡಿದರೂ 6 ಬರಬೇಕು, ಅಂತಹ ಒಂದು ವ್ಯಕ್ತಿಯ ಜೀವನದಲ್ಲಿ ಶುಕ್ರದೆಶೆ ಹೆಚ್ಚಾಗಿರುತ್ತದೆ. ಅಕಸ್ಮಾತ್ ನಿಮ್ಮ ಡೇಟ್ ಆಫ್ ಬರ್ತ್ನಲ್ಲಿ 6 ಇಲ್ಲವೆಂದರೆ ನಾವು ಹೇಳುವ ರೆಮಿಡಿಗಳನ್ನು ನೀವು ಅನುಸರಿಸುವುದರಿಂದ ನಿಮ್ಮ ಜೀವನದಲ್ಲಿ ಶುಕ್ರನನ್ನ ಬಲ ಹೆಚ್ಚಾಗುತ್ತದೆ. ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಅನುಕೂಲಕರವಾದ ವಾತಾವರಣ ಹಾಗೂ ನೀವು ಅಂದುಕೊಂಡ ಯಶಸ್ಸು ಸಿಗುತ್ತದೆ ಹಾಗೂ ನೀವು ಹಣ ಗಳಿಸಬೇಕು ಅಂದುಕೊಂಡ ಕನಸು ಕೂಡ ಈಡೇರುತ್ತದೆ. ನಾವು ಈ ದಿನ ಹೇಳುವಂತಹ ರೆಮಿಡಿಗಳನ್ನು ಮಾಡುವುದರಿಂದ ನಿಮ್ಮ ಮನೆಗೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ. ಇದು ನಿಮ್ಮ ಮುಖದಲ್ಲಿ ಒಂದು ಹೊಳಪನ್ನು ನೀಡುವ ಮೂಲಕ ನಿಮ್ಮ ಜೀವನದಲ್ಲಿ ಒಳ್ಳೆಯ ಅವಕಾಶಗಳು ಬರಲಿವೆ ಎಂದು ಒಂದು ಸೂಚನೆಯನ್ನು ನೀಡುತ್ತದೆ. ಏನೇ ಒಂದು ರೀತಿಯಲ್ಲಿ ಖುಷಿ, ಮನಸ್ಸಿಗೆ ಸಮಾಧಾನ ನೀಡುವಂತಹ ಕಾನ್ಫಿಡೆನ್ಸ್ ನಿಮಗೆ ಈ ರೆಮಿಡಿಗಳಿಂದ ಸಿಗುತ್ತದೆ. ನಾವು ಹೇಳುವ ಪರಿಹಾರಗಳನ್ನು ನೀವು ಪ್ರತಿ ಶುಕ್ರವಾರ ಅಥವಾ ಪ್ರತಿದಿನ ಮಾಡಬಹುದು. ನಿಮಗೆ ಅನುಕೂಲಕರವಾದ ಸಮಯದಲ್ಲಿ ಇದನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳಿಂದ ಹೊರಬರುವುದು ಮಾತ್ರವಲ್ಲದೆ ಮನಸ್ಸಿನಲ್ಲಿ ನೆಮ್ಮದಿ, ಖುಷಿ, ಸಂತೋಷವನ್ನು ನೀವು ಕಾಣಬಹುದು. ಅದಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಒಂದು ಸಂಪತ್ತಿನ ಆಗಮನವಾಗಬಹುದು. ಅಂತಹ ಪರಿಹಾರಗಳೇನು ಎಂದು ನೋಡುವುದಾದರೆ, ಮೊದಲನೆಯದಾಗಿ ನೀವು ಹೆಚ್ಚಾಗಿ ಬೆಳ್ಳಿಯ ಆಭರಣಗಳನ್ನು ಧರಿಸಬೇಕು. Shukra ಬಲಗೊಳ್ಳಬೇಕು ಅಂದರೆ ನೀವು ಬೆಳ್ಳಿಯ ಆಭರಣಗಳನ್ನು ಧರಿಸಲೇಬೇಕು. ಯಾವಾಗಲೂ ಬೆಳ್ಳಿಯ ಯಾವುದಾದರೂ ಒಂದು ಆಭರಣವನ್ನು ಧರಿಸುವುದು ಉತ್ತಮ. ಉಂಗುರ, ಸರ, ಬ್ರಾಸ್ಲೈಟ್, ಓಲೆ, ಮೂಗ್ನತ್ತು, ಹಾಗೆ ಇತ್ಯಾದಿಗಳಲ್ಲಿ ಒಂದನ್ನಾದರೂ ಧರಿಸಬೇಕು. ಅಥವಾ ಒಂದು ಬೆಳ್ಳಿಯ ನಾಣ್ಯವನ್ನಾದರೂ ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳುವುದು ಉತ್ತಮ. ಇದು ಮನಸ್ಸಿಗೆ ಶಾಂತಿಯನ್ನು ಮತ್ತು ಹಣದ ಆಕರ್ಷಣೆಯನ್ನು ಮಾಡುತ್ತದೆ ಹಾಗೂ ಶುಕ್ರನ ಸ್ಥಾನವನ್ನು ಬಲಗೊಳಿಸುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಉತ್ತಮ ಅವಕಾಶಗಳು ಬರುತ್ತವೆ. ನಂತರ ನೋಡುವುದಾದರೆ ಶುಕ್ರನಿಗೆ ಸಂಬಂಧಿಸಿದ ಪದಾರ್ಥಗಳನ್ನು ಸೇವನೆ. ಕೆಲವೊಂದು ಪದಾರ್ಥಗಳಲ್ಲಿ ಶುಕ್ರನ ಸ್ಥಾನ ಹೆಚ್ಚಾಗಿರುತ್ತದೆ. ಆದ್ದರಿಂದ ನಿಮ್ಮ ಮೇಲೆ ಶುಕ್ರನ ದೃಷ್ಟಿ ಬೀಳಬೇಕು ಎಂದರೆ ನೀವು ಆಹಾರದ ಎಲ್ಲ ಬಿಳಿಯ ಬಣ್ಣದ ಪದಾರ್ಥಗಳಲ್ಲಿ ಶುಕ್ರನಿಗೆ ಸಂಬಂಧಪಟ್ಟಿರುತ್ತದೆ. ಆದ್ದರಿಂದ ನಿಮ್ಮ ಮೇಲೆ ಶುಕ್ರನ ದೃಷ್ಟಿ ಬೀಳಬೇಕು ಎಂದರೆ ಪ್ರತಿದಿನ ಆಹಾರದಲ್ಲಿ ನೀವು ಬಳಸುವ ಆಹಾರದಲ್ಲಿ ಬಿಳಿಯ ಬಣ್ಣದ ಪದಾರ್ಥಗಳನ್ನು ಬಳಸಬೇಕು. ಈ ಬಿಳಿಯ ಬಣ್ಣದ ಪದಾರ್ಥಗಳನ್ನು ಹೆಚ್ಚಾಗಿ ಬಳಸುವುದರಿಂದ ಶುಕ್ರನ ಬಲ ಹೆಚ್ಚಾಗುತ್ತದೆ. ಈ ಬಿಳಿಯ ಬಣ್ಣದ ವಸ್ತುಗಳಲ್ಲಿ ಶುಕ್ರನಿಗೆ ಸಂಬಂಧಪಟ್ಟ ಅಂಶಗಳಿರುತ್ತದೆ. ಹಾಗಾಗಿ ಮೊಸರು, ಹಾಲು, ಬೆಣ್ಣೆ, ತುಪ್ಪ ಇವುಗಳಲ್ಲಿ ಯಾವುದಾದರೂ ಒಂದನ್ನು ವಾರದಲ್ಲಿ ಒಂದು ದಿನ ಸೇವಿಸಬೇಕು. ಅಥವಾ ಶುಕ್ರವಾರದ ದಿನ ಮೊಸರು ಅಥವಾ ತುಪ್ಪವನ್ನು ಸ್ನಾನದ ಮೊದಲು ಮುಖ ಅಥವಾ ಕೈಕಾಲುಗಳಿಗೆ ಹಚ್ಚಿ ಸ್ನಾನ ಮಾಡುವುದರಿಂದ ಶುಕ್ರನ ಸ್ಥಾನವನ್ನು ಬಲಗೊಳಿಸಬಹುದು ಮತ್ತು ಆದ್ದರಿಂದ ಸಂಪತ್ತನ್ನು ನಿಮ್ಮ ಜೀವನದಲ್ಲಿ ಆಗಮನವಾಗುತ್ತದೆ. ಹೌದು ಸ್ನೇಹಿತರೆ, ಸ್ನಾನದ ಮೊದಲು ಮೊಸರನ್ನು ಹಚ್ಚಿ ಸ್ನಾನ ಮಾಡುವುದರಿಂದ ಉತ್ತಮವಾದ ಆರೋಗ್ಯಕರ ಲಾಭದ ಜೊತೆಗೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಫಲಿತಾಂಶವನ್ನು ಪಡೆಯುತ್ತೀರಾ. ಹಾಗೂ ತುಪ್ಪ ಎಂದರೆ ಸಮೃದ್ಧಿ, ಸಂಪತ್ತು. ಹಾಗೆ ಎಲ್ಲ ಮಂಗಳಕರ ಕೆಲಸಗಳಲ್ಲಿ ತುಪ್ಪದ ದೀಪವನ್ನು ದೇವರಿಗೆ ಹಚ್ಚುವುದರಿಂದ ಶುಭವೆಂದು ಭಾವಿಸಲಾಗುತ್ತದೆ. ಹಾಗಾಗಿ ಪ್ರತಿ ಶುಕ್ರವಾರ ತುಪ್ಪದ ದೀಪವನ್ನು ದೇವರಿಗೆ ಬೆಳಗುವುದರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಶಕ್ತಿಯನ್ನು ನೀವು ಕಾಣಬಹುದು. ಹೌದು ಸ್ನೇಹಿತರೆ, ತುಪ್ಪವೆಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು. ಹಾಗಾಗಿ ತುಪ್ಪದ ದೀಪವನ್ನು ಬಳಸುವುದರ ಮೂಲಕ ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ನೀವು ಕಾಣಬಹುದು. ಮೂರನೆಯದಾಗಿ ಹಸಿರು ಏಲಕ್ಕಿ. ಹೌದು, ಅತ್ಯಂತ ಪರಿಣಾಮಕಾರಿಯಾದ ಉತ್ತಮವಾದ ಪದಾರ್ಥ. ಈ ಒಂದು ಪದಾರ್ಥವನ್ನು ಶೀಘ್ರ ಫಲಿತಾಂಶವನ್ನಾಗಿ ಬಳಸಿಕೊಳ್ಳಬಹುದು. ಹೌದು, ಒಳ್ಳೆಯ ಅವಕಾಶಗಳನ್ನು ನೀಡಬಲ್ಲದು. ಮೊದಲು ನೀವು ಹಸಿರು ಏಲಕ್ಕಿಯನ್ನು ತೆಗೆದುಕೊಂಡು ಅದನ್ನು ನೀರಿನಲ್ಲಿ ಕುದಿಸಿ ಆ ನೀರನ್ನು ನೀವು ಸ್ನಾನದ ನೀರಿಗೆ ಬೆರೆಸಿ ನಂತರ ಸ್ನಾನ ಮಾಡಬೇಕು.
ಹೀಗೆ ಸ್ನಾನ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಹಣದ ಆಕರ್ಷಣೆಯಾಗುವುದು, ಸಂಪತ್ತಿನ ಆಗಮನ ಆಗುತ್ತೆ. ಮನೆಯಲ್ಲಿ ಖುಷಿ ನೆಮ್ಮದಿಯನ್ನು ಕಾಣಬಹುದು. ಇದನ್ನು ನೀವು ಪ್ರತಿ ಶುಕ್ರವಾರ ಮಾಡುವುದರಿಂದ Shukra ನಿಮ್ಮ ದೇಹದಲ್ಲಿ ಆಕರ್ಷಣೆಯನ್ನು ಮತ್ತು ಶಾಂತತೆಯನ್ನು ಉಂಟು ಮಾಡುತ್ತಾನೆ. ನಂತರ ನೋಡುವುದಾದರೆ ಗುಲಾಬಿ ದಳದ ಸ್ನಾನ. ಹೌದು, ನಮ್ಮ ಜೀವನದಲ್ಲಿ ಗುಲಾಬಿ ದಳಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ಉತ್ತಮವಾದ ಅವಕಾಶಗಳು ಮತ್ತು ಉತ್ತಮವಾದ ಫಲವನ್ನು ನೀವು ನಿಮ್ಮ ಜೀವನದಲ್ಲಿ ನೋಡಬಹುದು ಸ್ನೇಹಿತರೆ. ನಂತರ ನೋಡುವುದಾದರೆ ಗುಲಾಬಿ ದಳದ ಸ್ನಾನ. ಹೌದು, ನಿಮ್ಮ ಸ್ನಾನದಲ್ಲಿ ಗುಲಾಬಿ ದಳಗಳನ್ನು ಬೆರೆಸುವುದರಿಂದ ನಿಮ್ಮ ಜೀವನದಲ್ಲಿ ಉತ್ತಮವಾದ ಅವಕಾಶಗಳನ್ನು ನೀವು ಪಡೆದುಕೊಳ್ಳಬಹುದು. ಹೌದು, ಯಾವುದೇ ಕೆಲಸವನ್ನು ನಿಯಮಾನುಸಾರವಾಗಿ ಮಾಡಿಕೊಂಡು ನಿಯಮದಂತೆ ಮಾಡಿದರೆ ನೀವು ಪ್ರತಿಫಲ ಖಂಡಿತವಾಗಿ ಪಡೆಯಬಹುದು. ಹೌದು ಸ್ನೇಹಿತರೆ, ಪ್ರತಿ ಶುಕ್ರವಾರ ಅಥವಾ ಪ್ರತಿದಿನ ತಪ್ಪದೆ ಗುಲಾಬಿ ದಳಗಳನ್ನು ಬೆರೆಸಿ ಸ್ನಾನ ಮಾಡಬೇಕು. ಹಾಗೂ ಸ್ನಾನದ ನಂತರ ಈ ಗುಲಾಬಿಯ ಪರ್ಫ್ಯೂಮನ್ನು ಅಂದರೆ ನಿಮ್ಮ ಹೆಬ್ಬೆರಳಿನ ಕೈಯ ಕೆಳಗೆ ಹಚ್ಚಿ. ಇದರಿಂದ ನೀವು ಅತ್ಯುತ್ತಮವಾದ ಫಲಿತಾಂಶ ಹಾಗೂ ನಿಮ್ಮ ಜೀವನದಲ್ಲಿ ಕಷ್ಟಕ್ಕೆಲ್ಲ ಮುಕ್ತಿಯನ್ನು ಕಾಣಬಹುದು. ಗುಲಾಬಿ ದಳದ ಒಂದು ಪರ್ಫ್ಯೂಮ್ ಅತ್ಯಂತ ಉತ್ತಮವಾಗಿ ಕೆಲಸ ಮಾಡುತ್ತದೆ ಹಾಗೂ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವನ್ನು ಸೃಷ್ಟಿ ಮಾಡುತ್ತದೆ. ಅತ್ಯಂತ ಪರಿಣಾಮಕಾರಿಯಾದಂತಹ ಈ ಒಂದು ರೋಸ್ ಸೆಂಟ್ ಉತ್ತಮವಾಗಿ ಕೆಲಸ ಮಾಡುತ್ತದೆ. ಹಣದ ಆಕರ್ಷಣೆ ಮಾಡುವುದರ ಜೊತೆ ಸಂಪತ್ತು ನಿಮಗೆ ಊಹಿಸದ ರೀತಿಯಲ್ಲಿ ನಿಮ್ಮ ಬಳಿ ಬರುತ್ತದೆ. ಆದರೆ ಇದಕ್ಕೆ ನಿರಂತರ ಪ್ರಯತ್ನ, ಶ್ರಮ ಮುಖ್ಯವಾಗುತ್ತದೆ. ನಾವು ಮಾಡುವ ಕೆಲಸದಲ್ಲಿ ನಿಷ್ಠೆಯಿಂದ ಶ್ರಮದಿಂದ ಮಾಡಿದಲ್ಲಿ ಯಾವುದೇ ಕೆಲಸವೂ ಪ್ರತಿಫಲವನ್ನು ನೀಡೇ ನೀಡುತ್ತದೆ. ಹೌದು ಸ್ನೇಹಿತರೆ, ಈ ರೀತಿಯಾದ ಚಿಕ್ಕ ಪುಟ್ಟ ಕೆಲಸಗಳು, ಉಪಾಯಗಳು ನಾವು ಮಾಡುವುದರಿಂದ ಶುಕ್ರನ ಸ್ಥಾನ ಬಲಗೊಳ್ಳುತ್ತದೆ. ಸ್ನೇಹಿತರೆ, ಇದನ್ನು ಒಂದು ಸಾರಿ ನೋಡಿ ಪ್ರಯತ್ನಪಟ್ಟು ನೋಡಿದರೆ ನಿಮಗೆ ತಿಳಿಯುತ್ತದೆ. ಯಾವುದೇ ಕೆಲಸವನ್ನು ಅರ್ಧಬರ್ಧ ಮಾಡಿದರೆ ಅದಕ್ಕೆ ಖಂಡಿತವಾಗಿಯೂ ಫಲ ಸಿಗುವುದಿಲ್ಲ. ಮಾಡುವ ಕೆಲಸದಲ್ಲಿ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು. ಯಾವುದೇ ಕೆಲಸವನ್ನಾಗಲಿ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಅದರ ಫಲ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತದೆ. ನಾವು ಮಾಡುವ ಕೆಲಸಗಳನ್ನು ನಾವು ಮಾಡಿ ಫಲವನ್ನು ದೇವರಿಗೆ ಬಿಡಬೇಕು. ನಾವು ಖಂಡಿತವಾಗಿ ಒಳ್ಳೆಯ ಆಲೋಚನೆಗಳನ್ನು ಇಟ್ಟುಕೊಂಡು ಮಾಡಿದರೆ ಖಂಡಿತವಾಗಿಯೂ ನಮಗೆ ಉತ್ತಮವಾದ ಫಲಿತಾಂಶ ಸಿಕ್ಕೇ ಸಿಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು.